Audio Jungle. Audio Jungle.
ಪ್ರತಿಭಟನಾ ಸ್ಥಳಕ್ಕೆ ಭೇಟಿ ನೀಡಿದ ನ್ಯಾಯಾಧೀಶರು ನ್ಯಾಯದ ಭರವಸೆ. ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಆಗ್ರಹಿಸಿ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ಹುಬ್ಬಳ್ಳಿ ಕಚೇರಿಯ ಮುಂಭಾಗದಲ್ಲಿ ಪೌರ ಕಾರ್ಮಿಕರು ನಡೆಸ್ತಾ ಇರುವ ಪ್ರತಿಭಟನಾ ಸ್ಥಳಕ್ಕೆ ಹಿರಿಯ ಸಿವಿಲ್ ನ್ಯಾಯಾಧೀಶ ಹಾಗೂ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದ ಸದಸ್ಯ ಕಾರ್ಯದರ್ಶಿ ಪರಶುರಾಮ್ ದೊಡ್ಡಮನಿಯವರು ಭೇಟಿ ನೀಡಿ ಸಮಸ್ಯೆಗಳನ್ನು ಆಲಿಸಿದರು. ಧರಣಿ ನಿರತ ಪೌರ ಕಾರ್ಮಿಕರು ಈ ವೇಳೆ ಮಾತನಾಡಿ, ಕಳೆದ 8 ದಿನಗಳಿಂದ ಚಳಿಯಲ್ಲಿ ಹಗಲು ರಾತ್ರಿ ಎನ್ನದೇ ಧರಣಿ ನಡೆಸ್ತಾ ಇದ್ದೇವೆ. ಆದರೆ ಇದುವರೆಗೂ ಯಾವೊಬ್ಬ ಪಾಲಿಕೆ ಅಧಿಕಾರಿಗಳು ಬಂದು ಸಮಸ್ಯೆಯನ್ನ ಕೇಳ್ತಾ ಇಲ್ಲ. ಪೌರಕಾರ್ಮಿಕರ ಸಮಸ್ಯೆ ಹೇಳಿದರೆ ಪಾಲಿಕೆ ಆಯುಕ್ತರು ಮೌನಕ್ಕೆ ಶರಣಾಗ್ತಾರೆ. ನೇಮಕಾತಿ ಆದೇಶ ನೀಡುವಂತೆ ಮನವಿಯನ್ನು ಸಲ್ಲಿಸಿದರೂ ಕೂಡ ಮೂವರು ಪೌರ ಕಾರ್ಮಿಕರ ಪೊಲೀಸ್ ವೆರಿಫಿಕೇಶನ್ ಬಾಕಿ ಇದೆ ಅಂತ ಹೇಳಿಕೆ ನೀಡುತ್ತಿದ್ದಾರೆ. ಆದರೆ ಇದುವರೆಗೂ ಆದೇಶ ಪ್ರತಿ ನೀಡ್ತಾ ಇಲ್ಲ ಅಂತ ನ್ಯಾಯಾಧೀಶರ ಮುಂದೆ ಅಳಲನ್ನು ತೋಡಿಕೊಂಡರು. ಜಿಲ್ಲಾ ಹಿರಿಯ ಸಿವಿಲ್ ನ್ಯಾಯಾಧೀಶರಾದ 7 ಪರಶುರಾಮ್ ದೊಡ್ಡಮನಿ ಅವರು ಮಾತನಾಡಿದರು. ಪೌರಕಾರ್ಮಿಕರ ಬೇಡಿಕೆಗಳಿಗೆ ಸ್ಪಂದಿಸಿ ತುರ್ತಾಗಿ ನೇರ ನೇಮಕಾತಿ ಆದೇಶ ಪತ್ರವನ್ನು ನೀಡುವಂತೆ ಪಾಲಿಕೆ ಅಧಿಕಾರಿಗಳಿಗೆ ಸೂಚನೆ ನೀಡಲಾಗುವುದು ಎಂದರು. ಪೌರಕಾರ್ಮಿಕರಿಗೆ ಯಾವುದೇ ತೊಂದರೆಗಳಾದರೆ ಸುಮ್ಮನೆ ಬಿಡುವುದಿಲ್ಲ, ಅವರಿಗೆ ಸೂಕ್ತ ರಕ್ಷಣೆ, ವೈದ್ಯಕೀಯ ಸೌಲಭ್ಯ ನೀಡಬೇಕು. ಈ ಬಗ್ಗೆ ಸಂಘದಿಂದ ಹೈಕೋರ್ಟ್ನಲ್ಲಿ ರೀಟ್ ಅರ್ಜಿ ಸಲ್ಲಿಸಲು ಬೇಕಾದ ಕಾನೂನು ನೆರವು ನೀಡುವುದಾಗಿ ತಿಳಿಸಿದರು. ಅಧಿಕಾರಿಗಳಿಗೆ ಡಿಸೆಂಬರ್ 19ರಂದು ನ್ಯಾಯಾಲಯದಲ್ಲಿ ಬಂದು ವರದಿ ಸಲ್ಲಿಸುವಂತೆ ಸೂಚನೆ ನೀಡಿ ಪೌರಕಾರ್ಮಿಕರಿಗೆ ಆತ್ಮಸ್ಥೈರ್ಯವನ್ನು ತುಂಬಿದರು.
ಬಿಟ್ಟಿತ್ರಿ ನಮ್ದು. ನಾವಂತದ್ ಏನ್ ಅನ್ಯಾಯ ಮಾಡಿದ್ರಿ? ಇಡೀ ಕರ್ನಾಟಕದಾಗ ಇಲ್ಲಿ ಇದ್ದಂತ ಪರಿಸ್ಥಿತಿ ಎಲ್ಲಿ ಇಲ್ರಿ, ಪ್ರತಿಯೊಂದು ಊರಾಗ ಆಗ್ಯಾವ್ರಿ.
ಇಲ್ಲಿ ಅಷ್ಟ ಇಷ್ಟ ಪ್ರಾಬ್ಲಮ್ ನೋಡ್ರಿ, ಬೇರೆ ಕಡೆ ಎಲ್ಲಾ ಮಾಡ್ಯಾರ್ರಿ.
ನಾವ್ ಏನ್ ಮಾಡ್ರಿ ಅವ್ರಿಗೆ?
ಎಂತ ಹಳ್ಳಿ ಒಳಗ ಆಗ್ಯಾವ್ರಿ ಸರ್, ಸಿಟಿ ಒಳಗ ಆಗೋಲ್ವ ಅಂದ್ರೆ ಏನ್ರಿ ಅದು ತಿಳಿಯವಲ್ತ್ ನಮಗ.
ಹುಬ್ಳಿ ಧಾರವಾಡದಾಗ ಯಾಕೆ ಮಾಡೋದಿಲ್ರಿ ಅವ್ರು?
ಎಂತ ಹಳ್ಳಿ ಒಳಗ ಆಗ್ಯಾವ್ರಿ ಇವ.
ಬೆಳಗ್ಗೆ ಎದ್ದು ನಮ್ಮಂಗ ಕಸ ಹುಡುಗ್ಲಿರಿ ಬಂದ್ರ ಅವ್ರಿಗೆ ಗೊತ್ತಾಕೈತ್ರಿ ನಾವ್ ನೋವು ಏನಂತ ಹೇಳಿ. ತಿಂಗಳ ಪಗಾರ
ನೋಡಮ್ಮ, ನೀ ಹೇಳಿಲ್ಲ, ನಾನೇ ಹೇಳಿನಿಲ್ಲ.
ಹೌದ್ ಸರ್, ನೀವ್ ಹೇಳಿರಿ ಸರ್.
ಸ್ವಂತ ಮಕ್ಕಳನ್ನ ಉಗುಳಿತನ ಸಹಿತ ಏನ್ ಮಾಡ್ತಾರ, ಮುಖ ಸಿಡಿಸ್ಕೊಂತಾರ.
ಹೌದ್ರಿ
ಪಾಪ ನೀವೆಲ್ಲ ಇಷ್ಟೆಲ್ಲ ಕೆಲಸ ಮಾಡ್ತೀರಿ. ನಾನು ಹೇಳಿಲ್ಲ ನೀವು ಎಷ್ಟು ಕೆಲಸ ಮಾಡ್ತೀರಿ
ಸರ್, ನಿಮ್ಮಷ್ಟ್ ತಿಳ್ಕೊಂಡಷ್ಟು ಅವ್ರ ಇಲ್ಲ ಅನಸ್ತೈತ್ರಿ ಸರ್.
ಹಗಲಿ ರಾತ್ರಿ ಎಲ್ಲ ಇಲ್ಲೇ ಮಕ್ಕೊಳತ್ತೀವಿ ಸರ್ ನಾವು.
ನಾನು ಅದನ್ನ ಹೇಳಿ, ನಾನೇ ಹೇಳಿಲ್ಲ, ನೀವು ಮಾತಾಡಿದ್ರೆ ನಾನು
ನೀವ್
ಆದ್ರೂ ಬಂದು ಸ್ವಲ್ಪ ಒಂದ್
ಮಾತಾಡ್ತೀನಿ.
ತಿಳ್ಕೊಂಡಿರಿ ಸರ್, ಅವ್ರಿಗೆ ತಿಳುವಳಿಕೆ ಬರವಲ್ತಲ್ರಿ ಇನ್ನು ಮಟ್ಟ ಆದ್ರು.
ಎರಡು ಮಾತನ್ನ ಹೇಳತ್ತಿಲ್ರಿ ಸರ್ ಅವ್ರು ನಮ್ಗೆ.
ನಮ್ಮ ಅಧ್ಯಕ್ಷರು ಅಷ್ಟು ಪಾಪ ಕಷ್ಟಪಟ್ಟು ನಮ್ಮನ್ನ ಹಿಡ್ಕೊಂಡು ಕೇಳ್ತಾರಂದ್ರ ಕೊಡಂಗಿಲ್ಲ.
ಅವರು ಮಕ್ಕೊಂತಾರ್ರಿ ಪಾಪ ನಮ್ ಸಂಬಂಧ.
ಇನ್ ನಮ್ಮ ಅಧ್ಯಕ್ಷರು ಇರ್ಲಿಕ್ಕಂದ್ರ ಏನ್ ಕೊಡ್ತಿದ್ರಿ
ಆದ್ರೂ ಬಂದು ಒಂದ್ ಮಾತನ್ನು ಹೇಳತ್ತಿಲ್ರಿ ಅವ್ರು
ನಮ್ಮನ್ ಯಾರ್
ಅವ್ರು ನಮ್ಮನ್ನ?
ನಮ್ಗೆ ಏನಂತೇಳಿ.
ಕೇಳೋರು ಹೇಳ್ರಿ ನೀವ.
ನಾವ್ ಬಂದ್ ಕೇಳಿದ್ರ
ಒಬ್ರು ಇಲ್ರಿ, ನಾ ಒಂದ್ ವಾರ
ಆದ್ರ ನಮ್ದು ಕಷ್ಟ ಯಾರ್ ಸಾಲ್ವ್ ಮಾಡ್ತಾರ್ರಿ ಸರ್ ನಮ್ದು?
ಕೊಡ್ತಿದ್ರಿ ಅವ್ರು?
ಈಗ ನಾನೇ ಒಂದು ಅಲ್ಲಿಂದ ಕಳಿಸ್ತೀನಿ ಅಂತ, ಇವ್ರಿಗೆ ಕಳಿಸ್ತೀನಿ ಅಂತ, ಅಲ್ಲಿಗೆ ಕಳಿಸ್ತೀನಿ ಅಂತ, ನಮ್ಮ ರಾಜ್ಯ ಕಾನೂನು ಸೇವಾ ಪ್ರಾಧಿಕಾರ ಅಂದ್ರೆ ಹೈಕೋರ್ಟಿಗೆ ಕಳಿಸ್ತೀನಿ, ಅದನ್ನ ಇವ್ರಿಗೆ ಕಳಿಸ್ತೀನಿ ಅಂತ ನನ್ನ ಕಡೆಯಿಂದ ಏನೋ ಮಾಡ್ತೀನಿ. ಒಂದ್ ವೇಳೆ ಹೈಕೋರ್ಟಿಂದ ರೀಟ್ ಕೋರ್ಟ್ನಾಗ ಕೇಸ್ ಹಾಕ್ಬೋದು, ಹೈಕೋರ್ಟ್ನಾಗ ಕೇಸ್ ಹಾಕೋದು ಅಂದ್ರೆ ನೀವೇನೋ ಅವ್ರ ಫೀಸ್ ಕೊಡ್ಬೇಕಾಗಿಲ್ಲ, ವಕೀಲರು ನಾವೇ ನೇಮಿಸ್ತೀವಿ, ನೀವು ಬರೀ ಇದು ಮಾಡಿದ್ರೆ ಅವರೇ ಮಾಡ್ತಾರೆ, ಅಷ್ಟು ಮಾಡಿಸ್ತೇನೆ ಅಂತ ಅವರಿಂದ ಅಲ್ಲಿ ನಿರ್ದೇಶನ ಕೊಡ್ತಾರೆ. ಕೋರ್ಟಿಂದ ಹೈಕೋರ್ಟಿಂದ ನೋಡೋಣ ಅಂತ, ಮತ್ತೆ ಅದ್ರೊಳಗೆ ಮಾಡ್ಕೊಂಡ್ರೆ ಸರಿ, ಇಲ್ಲೇನು ಬೇರೆ ಮತ್ತೆ ನಾ ಮಾತಾಡ್ತೀನಿ ಅಂತ. ನಿಮ್ಮದೇನೋ ಪೊಲೀಸ್ ವೆರಿಫಿಕೇಶನ್ ಅಂತ ಹೇಳ್ತಾರೆ ನೆವಾರು, ನಾ ಕೇಳ್ತೀನಿ ಯಾವ ಪೊಲೀಸ್ ಸ್ಟೇಷನ್ ಅಂತ ಕೇಳ್ತೀನಿ. ಅವ್ರದ್ದು ಯಾಕಪ್ಪ ಅಂತ ಹೇಳಿದ್ರೆ ನಾ ಪೊಲೀಸರು ಕೇಳ್ತೀನಿ.
ಬರೇ ಇದ ಬಂಡ ಮಾತ ಹೇಳ್ತಾರ್ರಿ ಅವ್ರ, ಬರೇ ಬಂಡ ಮಾತ ಹೇಳ್ತಾರ್ರಿ ನಮಗ.
ಅದು
ಸರ್, ಅವ್ರು ಬಂದು ಇನ್ನೊಬ್ರು ಅಧಿಕಾರಿ ಒಬ್ರು ಬಂದು ಏನಂತ ಕೇಳವಲ್ರಿ ಸರ್
ಇಲ್ಲ ಸರ.
ಇಲ್ಲೇ ಐತ್ರಿ
ಅವ್ರು.
ಕೇಳಾಕತ್ತಿಲ್ರಿ ಸರ ನಮ್ಗ.
ಕಚೇರಿ, ದೂರನು ಇಲ್ಲ.
ಏನ್ರ ಐತ್ರಿ?
ಹೆಂಗ ಐತಿ ನಿಮ್ ಪರಿಸ್ಥಿತಿ ಅಂತ
ಬಾಗಿಲಿಗೆ ಬಂದು
ಏನೈತಿ ಅಂತ ಒಂದ್ ಮಾತ್ರ ಬಂದ್ ಕೇಳತ್ತಿಲ್ಲ ಸರ್ ಅವ್ರು ನಮ್ಗ.
ಕೇಳೋದಿಲ್ಲ ಅವ್ರ. ನಮ್ಮಿಂದ ನಮ್ಮ ಅಧ್ಯಕ್ಷರು ಅದಾರ್ರಿ, ಕೇಳ್ತಾರ, ನಮ್ಮನ್ನ ಇದನ್ ಪಡಿಸ್ತಾರ.
ಯಾರು ಕೇಳೋರೇ ಇಲ್ಲ ಇಲ್ಲಿ.
ಇಷ್ಟ ಐತ್ರಿ, ನಮ್ಮನ್ನ
ಇಷ್ಟು ದಿನ ಆದ್ರೂ ಒಬ್ರು ಕೇಳೋರಿಲ್ಲ
ಏನಿಲ್ದಾನ
ಕೊಡ್ಸೋರ್ ಏನ್ರ
ಇಲ್ಲಿ.
ಹಂಗ ಇದ್ದಿತ್ತಂದ್ರ ಸರ ನಾವ್ ಎಲ್ಲಿ ಇರ್ತಿದ್ವಿ ಏನ್ರಿ?
ನಮ್ ಜೊತೆ ಏನ್ರ ಅಧ್ಯಕ್ಷರು ಇರ್ಲಿಕ್ಕಂದಿದ್ರ ಇವ್ರು ನಮ್ಮನ್ನ ನೋಡ್ತಿದ್ದಿಲ್ರಿ. ಏನ
ನೋಡ್ತಿದ್ದಿಲ್ರಿ ಸರ ಯಾರು.
ಪ್ರತಿಯೊಂದು ಸರ ನಮ್ಮ ಅಧ್ಯಕ್ಷರ ಮಾಡ್ತಾರ್ರಿ ಎಲ್ಲಾನು. ನಾವು ಅವ್ರನ್ನ ಕೇಳಿ
ಮಾಡ್ತಾರ್ರಿ ಸರ.
ನಮಗ್
ಮಾಡೋದ್ರಿ.
ಕೇಳ
ಪೇಮೆಂಟ್ ಇವತ್ತು ಹೆಚ್ಚಿಗೆ
ಯಾವ ತಿಂಗಳ
ಕೇಳಾಕ ಒಂದ್ ಹೋಗೋದ್ ಬಿಡ್ರಿ ಸರ, ನಾವು
ಆಗ್ಬೇಕಂದ್ರು ನಮಗ್ ಏನ್ ಬೇಕು ಬೇಡಾಗಿದ್ದು ಅವ್ರು ಗೊತ್ತಾಕೈತಿ, ದುಡ್ಸ್ಕೊಳ್ಳೋರ್ದು
ಏನ್ ಕೇಳಿದ್ರು ಅವ್ರು ಬಂದ್ ನಾವು ಕಣ್ಣಲ್ಲಿ
ಗೊತ್ತಾಗದು.
ಕಮಿಷನರ್ ಗೊತ್ತಾಗೋಲ್ತ್ರಿ ಇದು.
ಅವ್ರು ಇನ್ನ ಮಟ್ಟ ಸ್ವಂತ ಬುದ್ಧಿಲಿಂದ ಏನು ಮಾಡಿಲ್ರಿ ಸರ್ ಅವ್ರು. ಕಾರ್ಪೊರೇಷನ್ದವ್ರು ನಾವಾಗ್ಲೇ ಸ್ಟ್ರೈಕ್ ಮಾಡ್ಬೇಕ, ಅವಾಗ ಮಾಡ್ತೀವಿ ಅಂತ ಮತ್ತೆ ಮುಂದಕ್ಕೆ ಹಾಕೊಂತ ಹೋಗ್ಬಿಡ್ತಾರ್ರಿ ಅವ್ರು.
ಏನೋ ಮಾಡಿಲ್ ಬಿಡ್ರಿ ಸರ. ಏನಾರ ಹೇಳ್ರಿ, ಏನಾರ ಒಂದ್ ಅಂತಾರ್ರಿ ಅವ್ರು. ಆಯ್ತಮ್ಮ, ಈ ವಾರದಾಗ ಮಾಡ್ತೀನಿ, ಮುಂದಿನ ವಾರನಾಗ ಮಾಡ್ತೀನಿ ಅಂತೇಳಿ ಅವ್ರನ್ನ ನೋಡ್ರಿ ಸರ.
ಇಲ್ಲಿ ಕುಂತವ್ರಿಗೆ ಯಾರಿಗಾರ ಏನ್ರ ಆದ್ರ ಅದಕ್ಕೆ ಅಧಿಕಾರಿಗಳೇನ ಕಾರಣ ಆಕ್ಕಾರ್ರಿ ಈ ಸತಿ.
ಇದಾಗೈತಿ. ಎಷ್ಟು ಹೇಳಿ ಹೇಳಿ ಕೇಳಿ ಕೇಳಿ ಸಾಕಾಗೋಗ್ಬಿಟ್ಟೈತಿ.
ಸಾಕಾಗಿ ಹೋಗೈತಿ.
ಈಗ ಎಷ್ಟು ವರ್ಷ ಆತ್ರಿ ನಾವ್ ಕೇಳಾಕತ್ತಿ? ಏನ್ ಭಾಳ ಕೇಳಾಕತ್ತಿಲ್ರಿ. ನಮ್ಗೆ ಏನ್ರ ಸಮಸ್ಯೆ ಏನಾಗ್ತದೆ, ಏನ ನೇಮಕಾತಿ ಮಾಡ್ಕೊಂಡಾಕತ್ತೀವ್ರಿ. ಬೇರೆ ಏನು ಇಲ್ರಿ ನಾವ್ ಕೇಳೋದು.
ಹೌದನ್ರಿ ಸರ್, ಹಂಗ ನಮ್ಮಕ್ಕ ನಾವು ಕೇಳ್ತೀವ್ರಿ.
ಅದನ್ನು ಮಾಡಕ್ ತಯಾರಿಲ್ಲ ಅಂದ್ರೆ ಏನ್ ಯಾರಿಂದ ಕೇಳೋಣ್ರಿ ನಾವು?
ಎರಡ್ ಮಾತ್ ಇರ್ತಾವ್ರಿ, ಬಂದ್ ಹೇಳುವಂತಾವ್ ಹೇಳ್ಬಿಟ್ರೆ ಮುಗ್ದೋತ್ ಸರ.
ನೋಡಮ್ಮ, ನಾ ಹೇಳಿದಲ್ಲ, ನಾ ಬಂದ್ರೆ ಎಲ್ಲ ಹೇಳಿದೆ. ಮೊನ್ನೆ ಉಪಲೋಕ ಬಂದ್ರು, ಅವ್ರೊಂದು ದೊಡ್ಡ ಕೊಡ್ತಾರೆ, ಅವ್ರದ್ದು ಡೈರೆಕ್ಟ್ ಬರ್ದಿ ನಾನು, ಅದಕ್ಕೆಲ್ಲ ಬರ್ದಿ ನಾನು. ಅದನ್ನ ಹೈಕೋರ್ಟಿಗೆ ಕಳಿಸಿ, ಈಗ ರೇಟ್ ಹಾಕಿ ಕಳಿಸಿ ಆಗಲೇ ನಾನು. ಒಬ್ರು ಬಂದು ನನ್ನ ಕಡೆಯಿಂದ ಬಂದಿದ್ದು ನಾ ಮಾಡೀನಿ. ಈಗ ನಾನು ಸ್ವತಃ ಈಗ ನೀವು ಯಾರು ಕಳಿಸಿಲ್ಲ ನನಗೆ, ನಾನೇ ನೋಡಿ ತೊಗೊಂಬರಂತ ಬಂದೀನಿ.
ನೀವರ ನೋಡಿ ಬಂದ್ರಿ, ಇಲ್ಲೇ ಅದಾರ ಅಧಿಕಾರಿಗಳು ಬರಕ ಕಣ್ಣು ಮುಚ್ಕೊಂಡ್ ಕುಂತಿದ್ದಾರ್ರಿ.
ನೀವು ನೋಡ್ ಬಂದಿರಿ ಸರ, ನಾವ್ ಇಷ್ಟ ಹೋಗ್ಕೊಂತ ಕುಂದಿರ್ತೀವಿ ಇಲ್ಲೇ, ಒಬ್ರು ಬಂದ್ ಹದಕ್ಕೆ ಆಗಾಕತ್ತಿಲ್ಲ
ಅವ್ರ ಪರಿಸ್ಥಿತಿ ಹೆಂಗೈತೆ ಅಂತ ನೋಡಕ್ ಗೊತ್ತಾಗೋದಿಲ್ರಿ ಅವ್ರಿಗೆ.
ಅದ ಸರ್, ಅದನ್ನೇ ಹೇಳೋದ್ರಿ.
ಸರ. ಇಲ್ಲೇ ದಿನಾ ಇಲ್ಲೇ ಅಷ್ಟೇ ಹೋಗ್ತಾರ, ಇಲ್ಲೇ ಅಷ್ಟೇ
ದಿನಾನ ನೋಡ್ತಿರ್ತಾರ್ರಿ ಬೆಳಕರ್ದ್ರ, ನೋಡಾಕ್ ಏನಾಗೈತ್ರಿ ಅವ್ರದ್ದು?
ನಮ್ಮ ಕಡೆಯಿಂದ ಏನಿದೆಲ್ಲ ನಾನು ಇದು ಮಾಡ್ತೀನಿ.
ಬರ್ತಾರ್ರಿ.
ಆತ್ರಿ.
ನಮ್ಮ ಕಡೆಯಿಂದ
ಕಚೇರಿಕ ಏನ್ ಮಾಡ್ಕೊಂತೀವಿ, ಒಂಥರ ಜಿಗುಪ್ಸೆ ಮಾಡ್ಕೊಂತೀವಿ. ಅದೆಲ್ಲ ಅಷ್ಟು. ಆದ್ರೆ ನೀವೇನಂತ ಹೇಳಿದ್ರೆ ಇಡೀ ಹೊಲ, ಊರಿನ ಹೊಲಸು, ಗಟಾರ ಸ್ವಚ್ಛ ಮಾಡೋದು, ಊರಿನ ಕಸ ಸ್ವಚ್ಛ ಮಾಡೋದು ಎಲ್ಲ ಮಾಡಿ ನಿಮ್ಮ ತ್ಯಾಗ ಮತ್ತು ಶ್ರಮಕ್ಕೆ ನಾವು ಎಷ್ಟು ಋಣಿಯಾಗಿದ್ರೂ ಸಾಲದು. ನಿಮ್ಗೆ ಎಷ್ಟು ಕೃತಜ್ಞತೆ ಸಾಲದು ಮತ್ತು ನಿಮ್ಗೆ ಎಷ್ಟು ಸಂಬಳ ಕೊಟ್ಟರು ಸಾಲದು. ಆದ್ರೆ ದುರ್ದೈವ ಅಂತ ಹೇಳಿದ್ರಂದ್ರ ನಿಮ್ಮ ಬೇಡಿಕೆ ನ್ಯಾಯಯುತವಾಗಿದ್ರೂ ಸಹಿತ ಇವತ್ತಿಗೆ ಪರಿಹರಿಸಿಲ್ಲ. ಅದನ್ನ ಪರಿಹರಿಸೋ ಸಹಿತ ಎಲ್ಲರ ಕರ್ತವ್ಯ. ಅದಕ್ಕಾಗಿ ನಾನು ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರ ಭಾಳ ಇಕೋ ಬರ್ತದೆ, ಇಕೋ ಭಾಳ ಆಗುತ್ತೆ, ಸ್ವಲ್ಪ ಇಕೋ ಭಾಳ ಆಗುತ್ತೆ, ಇಕೋ ಆಗೋದ್ರಿಂದ ಭಾಳ ಕೆಲಸ ಇಲ್ಲ, ಅದು ಕೇಳಿಸುತ್ತೆ. ಬೇಡಿಕೆಯನ್ನ ಆಮೇಲೆ ಕಾನೂನು ಪ್ರಕಾರವಾಗಿ ಜಿಲ್ಲಾ ಕಾನೂನು ಪ್ರಾಧಿಕಾರ ಮನವಿಯನ್ನ ನಮ್ಮ ರಾಜ್ಯ ಕಾನೂನು ಸೇವೆಗಳ ಪ್ರಾಧಿಕಾರ ಹೈಕೋರ್ಟ್ಗೆ ಅಲ್ಲಿ ಕಳಿಸ್ತೀನಿ. ಅಲ್ಲಿಂದ ಏನಾದರೂ ನಿಮಗೆ ನಿರ್ದೇಶನ ಏನು ಮಾರ್ಗದರ್ಶನ ಸೂಕ್ತವಾಗಿ ಸರ್ಕಾರ ನಿರ್ದೇಶನ ಮಾಡಕ್ಕೆ ನನ್ನ ಕೈಲಿ ಎಷ್ಟು ಪ್ರಯತ್ನ ನಾ ಮಾಡ್ತೀನಿ. ಅದಕ್ಕಾಗಿ ಅದನ್ನೇ ನಾನೇ ಸ್ವತಃ ಬಂದಿದ್ದು, ನಮ್ಗೆ ಇಲ್ಲಿ ಇದಿಲ್ಲ, ನೀವು ಎಲ್ಲೇ ಸ್ಟ್ರೈಕ್ ಗೊತ್ತಾಗಿದೆ ಅಂತ ಗೊತ್ತಾಯ್ತು. ಅದಕ್ಕೆ ನಿಜವಾಗಿ ನ್ಯಾಯಯುತವಾಗಿದ್ದವು, ಅದನ್ನ ಬಗೆಹರಿಸೋದು ಎಲ್ಲರ ಕರ್ತವ್ಯ. ಮತ್ತು ನೀವೆಲ್ಲ ಊರನ್ನೆಲ್ಲ ಸ್ವಚ್ಛ ಮಾಡುವಂಥವ್ರು, ಅದಕ್ಕಾಗಿ ನಿಮ್ಗೆ ಎಷ್ಟು ನಿಮ್ಮ ಶ್ರಮಕ್ಕೆ ನಾವು ನಿಜವಾಗಿ ನಾನು ಧನ್ಯವಾದಗಳನ್ನು ಅರ್ಪಿಸ್ತೀನಿ. ಹಾಗಾಗಿ ಅದನ್ನ ನಿಮ್ಮ ಮನವಿಯನ್ನು ತಗೊಂಡು ನಾನು ಇದನ್ನ ಅಲ್ಲಿ ಕಳಿಸ್ತೀನಿ.
ಮೂರು ಮಂದಿ ಎಷ್ಟು ನಾನು ಕೇಳ್ತೀನಿ, ಎಷ್ಟು ಕೇಳ್ತೀನಿ, ರೇಟಿನ ಕೇಳ್ತೀನಿ ನಾನು. ಯಾಕೆ ಕೊಡ್ರಿ, ಇದು ಕೊಡ್ರಿ ಅಂತ ಹೇಳಿ. ಅಲ್ಲ ರೀ, ಮೂರು ಮಂದಿ ಸಲ ಇಷ್ಟು ಮಂದಿನ ಇದು ಕೊಟ್ಟು ಅಂತ ನ್ಯಾಯ ಇದೆ. ನೀವು
ಆ ಕಡೆ ಹಿಂದೆ.
ನಮ್ಗೆ ತಗೊಂಡು ಸ್ಯಾಲ್ರಿ ಐತಿ, ಗ್ಯಾಸ್ ಐತಿ, ಎಲ್ಲ ಐತಿ, ಸೌಲಭ್ಯಗಳೆಲ್ಲ ಅದಾವ. ಒಂದು ವಾರ ಲೇಟ್ ಆಗಿ ಸ್ಯಾಲ್ರಿ ಕೊಟ್ಟರೆ ಏನು ಮಾಡ್ತಾರೆ? ಯಾಕೆ ಸ್ಯಾಲ್ರಿ ಆಗಿಲ್ಲ ಅಂತ ಯಾರ್ಯಾರು ಆಫೀಸ್ ಆಗಿಲ್ಲ ಅಂತ ಮಾತಾಡ್ತಾರೆ. ಮೂರು ಸ್ಥಾನ ಕೊಡೋದ ಎಷ್ಟು ಕೊಡ್ತಾರೆ? ನಾವು ಭಾಳ ದುರಂತ ಅನ್ಸುತ್ತೆ. ನಾವು ಯಾರಿಗೆ ಮರ್ಯಾದೆ ಕೊಡ್ಬೇಕು, ಯಾರಿಗೆ ಇಲ್ಲ. ದೊಡ್ಡ ರೀತಿಯಲ್ಲಿ ಬರ್ತದೆ. ಇದು ನೀವು ನಾಳೆ ಯಾರು ಮಂದಿ ಮೂರು ಮಂದಿ ಅಂತ ನಾನು ಹೇಳ್ಬೇಕು, ಮೂರು ಮಂದಿ ಕೊಡ್ಬೇಕು. ನಾನೇ ಅದನ್ನು ಖುದ್ದಾಗಿ ಮಾತಾಡ್ತೀನಿ. ಖುದ್ದಾಗಿ ಮಾತಾಡಿ ರೇಟಿಂಗ್ ಕೊಟ್ಟು ಅವ್ರಿಗೆ ಪೊಲೀಸ್ ಯಾಕೆ ಯಾವ ಪೊಲೀಸ ನಾನೇ ಕರ್ತೀನಿ. ಯಾವ ಯಾವ ವ್ಯಾಪ್ತಿ ಒಳಗೆ ಕೇಳ್ರಿ, ಯಾವ ಊರು ಮೂರು ಮಂದಿ ಯಾರು ಹೋಗ್ತಾರೆ?
ಮೂರು ಮಂದಿ, ಮೂರು ಜನ ಟೋಟಲ್ 100.
ಅಲ್ಲಿ ಅಲ್ಲ ರೀ, ಮೂರು ಮಂದಿ ಇರ್ಬೇಕಾ?
ಈಗ 6 ತಿಂಗಳದಿಂದ ತಾವೇ ಹೇಳಿದ್ರಿ.
ಮೂರು ಮಂದಿ ಒಳಗೆ ಗೊತ್ತಾಗಲ್ಲ. ಮೂರು ಮಂದಿ ಬಿಟ್ಟು ಅಲ್ಲ ಸರಿ, ಮೂರು ಮಂದಿ ಪೆಂಡಿಂಗ್ ಇವ್ರಿಗೆ ಜಾಯಿನಿಂಗ್ ಆರ್ಡರ್ ಕೊಟ್ಬಿಟ್ಟು ಮುಗ್ದ ಬಿಡ್ತದೆ.
6 ತಿಂಗಳದಿಂದ ಹೇಳಿದ್ರಿ.
ಆ ಆರ್ಡರ್ ಕೊಟ್ಬಿಟ್ಟು ಮೂರು ಮಂದಿ.